Welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಳ್ಳದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಮೊನ್ನೆ ಮಸಾಲೆ ರೊಟ್ಟಿ ಮಾಡಿದ್ದೆ. ಅಂದರೆ ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ತಾಲಿಪಟ್ಟು ಅಂತ ಹೇಳ್ತಾರೆ. ಏನಾದರೂ ಎಮರ್ಜೆನ್ಸಿಗೆ ನಮಗೆ ಏನಾದರೂ ತಲೆಗೆ ಹೋಗಲಿಲ್ಲ ಟಿಫನ್ ಮಾಡೋಕ್ಕೆ ಅಂತ ಹೇಳಿದರೆ ನಾವು ಇದನ್ನೇ ಮಾಡೋದು. ಸೊ ಹಾಗಾಗಿ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ, ಹಾಗೆ ಮಕ್ಕಳಿಗೆ ಮೆಣಸ್ಕಾಯಿ ಸಿಗಬಾರ್ದು ಅಂತ ಹೇಳಿ ಮಿಕ್ಸಿ ಮಾಡಿನೇ ಹಾಕಿದ್ದೆ. ಅದರಲ್ಲಿ ನನ್ನ ಮಗ ನಾಟಕ ಮಾಡ್ತಾ ಇದ್ದ, ನನಗೆ ಮೆಣಸು ಸಿಕ್ಕಿದೆ ಖಾರ ಆಗ್ತಿದೆ ಅಂತ ಹೇಳಿ. ಸೊ ಜೋರು ಮಾಡಿದೆ, ನನಗೆ ಎಳ್ಳು ಹಾಕಿದರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ. ಸೊ ಸ್ವಲ್ಪ ಮೇಲ್ಗಡೆ ಎಳ್ಳು ಉದುರಿಸ್ಕೊಂಡಿದ್ದೀನಿ. ಚಟ್ನಿ ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಉಪ್ಪಿನಕಾಯಿ ಹೆಸರು ಹಾಗೆ ಮೊಸರನ್ನ ಹಾಕೊಂಡು ತಿಂದ್ವಿ. ಹಾಗೆ ನನ್ನ ಮಗಳಿಗೆ ಇಲ್ಲಿ school annual day ಇತ್ತು ಅಂತ ಹೇಳಿ ಅವ್ರಿಗೆ ಗೂಡು ದೀಪ ಅಂದರೆ ಆಕಾಶ ಪಟ್ಟಿ ಮಾಡ್ಕೊಂಬರಕ್ಕೆ ಹೇಳಿದ್ರು. ನನ್ನ ಹತ್ರ ಜಾಸ್ತಿ ಐಟಮ್ಸ್ ಏನೂ ಇರಲಿಲ್ಲ ಅಂತ ಹೇಳಿ ಇದ್ದಿದ್ರಲ್ಲೇ ಸಣ್ಣದಾಗಿ ಮಾಡಿಕೊಟ್ಟೆ. ಒಂದು ಬೇಡ ಎರಡು ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನಿಲ್ಲಿ ಮೊನ್ನೆ ಸೋರೆಕಾಯಿ ಬಿತ್ತು ಹಾಕಿದ್ದೆ ಅಂತ ಹೇಳಿದಲ್ಲ, ಅದರಲ್ಲಿ ಸಣ್ಣದಾಗಿ ಒಂದು ಬಂದಿದೆ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಎಷ್ಟು ಬಂದಿದೆ, ಹೇಗೆ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ನಾನಿಲ್ಲಿ ಮೊನ್ನೆ ಹೇಳಿದ್ನಲ್ಲ, ನನ್ನ ಪುದೀನ ಸೊಪ್ಪು ಆ ಜಾಗದಲ್ಲಿ ಬರ್ತಾನೆ ಇರಲಿಲ್ಲ, ಯಾಕಂದರೆ ತುಂಬ ಗಟ್ಟಿ ಮಣ್ಣು, ಹಾಗೆ ತುಂಬ ಬಿಸಿಲು ಬರ್ತಾ ಇತ್ತು. ಸೊ ಹಾಗಾಗಿ ಇದನ್ನೇನು ತಂದು ನೆರಳಲ್ಲಿ ನೆಡೋಣ ಅಂತ ಹೇಳಿ ಸೊ ಮೇಲ್ಗಡೆ ತಗೊಂಡು ಬಂದು ಒಂದು ಬಾಕ್ಸಲ್ಲಿ ಹೋಲ್ ಮಾಡಿದ್ದೀನಿ. ಹಾಗೆ ಇದು ತೋಟದಲ್ಲಿರೋ ಮಣ್ಣಾಗಿರೋದ್ರಿಂದ ಸ್ವಲ್ಪ ಗೊಬ್ಬರದ ಮಣ್ಣು ಹಗುರ ಬರುತ್ತೆ, ತುಂಬ ಗಟ್ಟಿ ಆಗೋದಿಲ್ಲ ಅಂತ ಹೇಳಿ. ಸೊ ಇದನ್ನು ತರಿಸ್ಕೊಂಡು ನಾನು ಈ ಡಬ್ಬದಲ್ಲಿ ಹಾಕಿ ಸೊ ಇದನ್ನು ಪುದೀನನೂ ಕೂಡ ನೆಟ್ಟೆ. ಹಾಗೆ ಇದು ಕೂಡ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ನಾನು ಯಾಕೆ ಬರ್ತಲ್ಲ ಯಾಕೆ ಬರ್ತಲ್ಲ ಅಂದ್ಕೊಂಡೆ. ಆ ಜಾಗದಲ್ಲಿ ತುಂಬ ಬಿಸಿಲು ಅಂದರೆ ಬಿಸಿಲು, ಹಾಗೆ ಬೇರು ಹೋಗ್ಲಿಕ್ಕೆ ಅದಕ್ಕೆ ತುಂಬ ಗಟ್ಟಿ ಮಣ್ಣು. ಸೊ ಹಾಗಾಗಿ ಇನ್ನು ಪುನಃ ಪೂರ್ತಿ ಅಳ್ದೋಗೋದು ಬೇಡ ಅಂತ ಹೇಳಿ ಸೊ ಈ ಐಡಿಯಾ ಮಾಡಿದೆ. ಹಾಗೆ ಮಗಳಿಗೆ ಒಂದೊಂದು ದಿನ ಐಡಿಯಲ್ಲಿ ರಜೆ ಇರುತ್ತೆ, ಹಾಗೆ ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂತಂದರೆ ಈ ಥರ ಮನೇಲಿ ಅಪ್ಪನ ಜೊತೆ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ. ಅಂದರೆ ಅಪ್ಪ ಡ್ಯೂಟಿಗೆ ಹೋಗೋವರೆಗೂ ಮಾತ್ರ. ಹಾಗೆ ಅವ್ರ school annual day ಅಂತ ಹೇಳಿದ್ನಲ್ಲ, ಇದು ಹೋದ ವರ್ಷದ್ದು. ಹೋದ ವರ್ಷ ಎಷ್ಟು ಕುನ್ನಿ ಇದ್ಲು, ತುಂಬ ಆಟ ಮಾಡ್ತಾ ಇದ್ಲು. ಅಂದರೆ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಪಾದಪೂಜೆ ಅಂತ ಮಾಡ್ತಾರೆ. ಸೊ ಹಾಗಾಗಿ ಇದನ್ನ ಮಾಡೋ ಮೆಥಡ್ ಯಾವ ಥರ ಅಂತಂದರೆ, ಡೈಲಿ ಅಮ್ಮಂದ್ರಿಗೆ ಅಂದರೆ ಹಿರಿಯರಿಗೆ ಮನೇಲಿ ನಮಸ್ಕಾರ ಮಾಡಿ ಹೋಗಬೇಕು. ಹಾಗೆ ಪಾದ ಹಿಡಿದು ಅಮ್ಮನ ಪಾದ ಹೇಗಿದೆ ಅನ್ನೋದನ್ನ ಮಕ್ಕಳು ಗಮನಿಸ್ತಾರೋ ಇಲ್ಲೋ ಅನ್ನೋ ಒಂದು ಇದನ್ನ ಇಟ್ಕೊಂಡು, ಸೊ ಹಾಗಾಗಿ ಈ ಥರ ಪರದೆನ ಕಟ್ಟಿ ಕಾಲನ್ನು ಮಾತ್ರ ಇಟ್ಟಿರ್ತಾರೆ. ಅದರಲ್ಲಿ ಮಕ್ಕಳು ಅವರ ಅಮ್ಮನ ಕಾಲನ್ನು ಗುರುತಿಸಿ ಸೊ ಅಲ್ಲಿ ಕೂತ್ಕೋಬೇಕು. ನನ್ನ ಮಗ ಸ್ಕೂಲಿಗೆ ಹೋಗುವಾಗ ನನಗೆ ಹೋಗೋಕ್ಕಾಗಿರಲಿಲ್ಲ, ಬಟ್ ಇವಳ್ದಕ್ಕೆ ನಾನು ಸೆಕೆಂಡ್ ಟೈಮ್ ಅನ್ಸುತ್ತೆ ಇವಾಗ ಹೋಗೋದು. ಹಾಗೆ ಇನ್ನೂ ಒಂದು ವರ್ಷ ನಾ ಅವಳಿಗೆ ಅಲ್ಲಿಗೆ ಹೋಗ್ಬೇಕು, ಯಾಕಂತಂದರೆ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗೋದಿಲ್ಲ. ಸೊ ಹಾಗಾಗಿ ಅದಾದಮೇಲೆ ಅವಳು ಈ ವರ್ಷ ಏನು ಹಠ ಮಾಡಲಿಲ್ಲ. ಸೊ ನಾನು ಕೂರ್ತೀನಮ್ಮ, ನೀನು ಅಲ್ಲಿ ಕೂರು, ನಾನು ಬರ್ತೀನಿ ಅಂತ ಹೇಳಿದ್ದು. ಫಸ್ಟ್ ಬಂದದ್ದು ಅವಳು ಕೂತ್ಕೊಂಡ್ಲು ನನ್ನ ಗುರ್ತ ಹಿಡಿದು. ಮತ್ತು ಇನ್ನೊಂದಂತ ಅಂದರೆ ಅಲ್ಲಿ ಪಾದಪೂಜೆ ಅಂತ ಅಂದರೆ ಈ ಥರ ನೀರು ಮತ್ತು ಕುಂಕುಮ ಹೂವೆಲ್ಲ ಥರ ಕೇಳಿರ್ತಾರೆ. ಸೊ ಮಾಡಬೇಕು. ಫಸ್ಟಿಗೆ ಕಾಲು ತೊಳೆಯಕ್ಕೆ ಹೇಳ್ತಾರೆ. ನಾನು ಕಾಲು ಇಟ್ಕೊಂಡು ಕೂತಿದ್ದೀನಿ, ನನಗೆ ನೀರು ಹಾಕಿ ತೊಳೆದು ಪೂಜೆ ಮಾಡು ಅಂತ ಹೇಳಿದ್ರೆ ಯಾರು ನೀರು ಹಾಕಲಿಲ್ಲ. ಫಸ್ಟ್ ನಾನು ಅವ್ರು ಹಾಕಿದ್ಮೇಲೆ ನಾನು ಹಾಕ್ತೀನಿ ಅಂತ ಹೇಳಿ ವೇಟ್ ಮಾಡ್ತಾ ಇಲ್ಲ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಂದರೆ ಸ್ಕೂಲಲ್ಲಿ ಯಾವ ಥರ ಹೇಳ್ಕೊಡ್ತಾರೋ ಅದೇ ಥರ ಮಾಡ್ತಾರೆ, ಸ್ವಲ್ಪನೂ ಆಚೀಚೆ ಮಾಡೋದಿಲ್ಲ. ಯಾಕಂತಂದರೆ ಗೊತ್ತಾಗುತ್ತೆ ಅವ್ರು ಏನು ಹೇಳಿರ್ತಾರೆ ಅಂದರೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ ಹೇಳ್ಕೊಟ್ಟಿರ್ತಾರಲ್ಲ, ಸೊ ಅದೇ ಥರನೇ ಅವರು ಕೂಡ ಅಮ್ಮಂದ್ರ ಥರನೇ ನೋಡ್ಕೋತಾರೆ ಆ ಸ್ಕೂಲಲ್ಲಿ. ಅಂದರೆ ಅದಕ್ಕೆ ಕಾನ್ವೆಂಟ್ ಅಂತ ಹೇಳಿ ಏನು ಹೆಸರಿಲ್ಲ, ಶಿಶು ಮಂದಿರ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅಲ್ಲಿ ಮಕ್ಕಳು ಹೇಗೆ ಅಂತ ಅಂದರೆ ಸುಳ್ಳು ಹೇಳೋದಾಗ್ಲಿ, ಮತ್ತು ಅವ್ರ ಹತ್ರ ಒಂಥರ ಇವ್ರ ಹತ್ರ ಒಂಥರ ಹೇಳೋದನ್ನಾಗಲಿ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಆ ಥರ ಕಲಿಸಿ ಕೊಡೋದು ಇಲ್ಲ. ಅವರು ತುಂಬ ಗಮನ ಇಟ್ಟಿರ್ತಾರೆ. ಹಾಗೆ ನಾವು ಏನಾದರೂ ಆಚೆ ಈಚೆ ಆದರೆ ಫೋನ್ ಮಾಡೆಲ್ಲ ಕೇಳ್ತಾ ಇರ್ತೀವಿ, ಹೀಗೆ ಮಾಡಿದ್ದಾರೆ ಹೌದಾ ಅಂತ ಕೇಳಿ. ಸೊ ಇದ್ರೆ ಇದ್ದೆ ಅಂತ ಹೇಳ್ತಾರೆ, ಇಲ್ಲ ಅಂತಂದರೆ ಮಕ್ಕಳು ಹೀಗೆ ಹೇಳಿದ್ದಾರೆ ಅಂತಂದರೆ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಅವಳಿಗೆ ಮೇಕಪ್ ಆಗ್ತಾ ಇತ್ತು. ಫಸ್ಟಿಗೆ ನಾನು ಮನೆಯಿಂದ ಕರ್ಕೊಂಡು ಹೋಗುವಾಗ ಆ ಥರ ಇದ್ಲು. ಸೊ ಮೇಕಪ್ ಆದಮೇಲೆ ಗುರ್ತೇ ಸಿಗ್ತಾ ಇರಲಿಲ್ಲ, ಈ ಥರ ಆಗಿದ್ಲು. ಅವಳಿಗೆ ಈ ಮೇಕಪ್ ಸ್ವಲ್ಪ ಆಡ್ ಅನ್ಸುತ್ತೆ. ನಾನು ಈ ಸತಿ ಹೇಳ್ಬೇಕು ಅನ್ಕೊಂಡಿದ್ದೆ, ತುಂಬ ಆಡ್ ಆಗುತ್ತೆ, ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳಿ, ಬಟ್ ಆಗಲಿಲ್ಲ. ಹಾಗೆ ಇಲ್ಲಿ ಲಾಸ್ಟಿಗೆ ಮಕ್ಕಳಿಗೆ ಸಾಮೂಹಿಕ ಹುಟ್ಟುಹಬ್ಬ ಅಂತಲೂ ಕೂಡ ಮಾಡ್ತಾರೆ ಇಲ್ಲಿ.
ರಾಧೆ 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 ಗೋವಿಂದ, ರಾಧೆ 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 ಗೋವಿಂದ. ಬೃಂದಾವನ ಚಂದ, ಬೃಂದಾವನ ಚಂದ, ಬೃಂದಾವನ ಚಂದ, ಬೃಂದಾವನ ಚಂದ. ಮತ್ತು ಪ್ರಣಮ್ ಏಕ್ ದೋ ತೀನ್. ಯಾ ಕುಂದೇಂದು ತುಷಾರ ರಥವಲ, ಯಾ ಕುಂದೇಂದು ತುಷಾರ ರಥವಲ. ಸಂವತ್ಸರಗಳು ಪ್ರಭಾವ, ವಿಭಾವ, ಶುಕ್ಲ, ಪ್ರಮೋದೂತ, ಪ್ರಜಾಪತಿ, ಆಂಗಿರಸ, ಶ್ರೀಮುಖ, ಭಾವ, ಯುವ, ಧಾತೃ, ಈಶ್ವರ, ಬೌಧಾನ್ಯ, ಪ್ರಮಾತಿ, ವಿಕ್ರಮ, ವಿಶು, ಚಿತ್ರಭಾನು, ಸ್ವಭಾನು, ತಾರಣ, ಪಾತ್ರಿಯ, ಯಯ, ಸರ್ವಜಿತು, ಸರ್ವದಾನಿ, ವಿರೋಧಿ, ವಿಕೃತಿ, ಕರ, ನಂದನ, ವಿಜಯ, ಜಯ, ಮನ್ಮಥ, ದುರ್ಮುಖಿ, ಹೇಳಂಬಿ, ವಿಳಂಬಿ, ವಿಕಾರಿ, ಶಾರ್ವರಿ, ಪ್ಲವ, ಶೋಭಕೃತ, ಶೋಭಕೃತ, ಕ್ರೋಧಿ, ವಿಶ್ವಾವಸು, ಪರಾಭವ, ಪ್ಲವಂಗ, ಕೀಲಕ, ಸೌಮ್ಯ, ಸಾಧಾರಣ, ವಿರೋಧಿಕೃತ, ಪರಿದಾಮಿ, ಪರ ಪ್ರಮಾದೀಚ, ಆನಂದ, ರಾಕ್ಷಸ, ನಳ, ಪಿಂಗಳ, ಕಾಲಯಕ್ತಿ, ಸಿದ್ಧಾರ್ಥಿ, ರೌದ್ರಿ, ದುರ್ಮತಿ, ದುದುಂಬಿ, ರುದ್ರೋದ್ಗಾರಿ, ರಕ್ತಾಕ್ಷಿ, ಕ್ರೋಧನ, ಅಕ್ಷಯ. ಇವು ಅರವತ್ತು ಸಂವತ್ಸರಗಳು. ರಾಮ್ ರಾಮ್.
ನಾವೆಲ್ಲ ವಾವ್ ಎನ್ನುವಂತೆ ಸಂವತ್ಸರಗಳನ್ನು ಹೇಳಿ.
ಈ ಸ್ಕೂಲಲ್ಲಿ ಯಾವುದೇ ಜಾತಿ, ಧರ್ಮ, ಯಾವುದೇ ಒಂದು ಇದು ಇಲ್ಲದೇನೆ ಮಕ್ಕಳನ್ನ ಆ ರೀತಿ ಅಂದರೆ ಬೆಳೆಯೋ ಸಿರಿ ಮೊಳಕೆಯಲ್ಲಿ ಅಂತ ಹೇಳೋ ಥರ. ಸೊ ಯಾವುದೇ ಮಕ್ಕಳಿಗೆ ಒಂದು ಇದು ಇರೋದಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಆ ಒಂದು ಗುಂಗು ಬರಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ ಈ ಒಂದು ಕಲ್ಚರ್ನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೊಂದು ತುಂಬಾನೇ ಖುಷಿ. ಹಾಗೆ ಮಕ್ಕಳಿಗೆ ವರ್ಷವಿಡೀ ಒಬ್ಬೊಬ್ರದ್ದು ಒಂದೊಂದು ದಿನ ಬರುತ್ತಲ್ಲ ಹುಟ್ಟುಹಬ್ಬ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ ಲಾಸ್ಟಲ್ಲಿ ಕೊನೆಯಲ್ಲಿ ಒಂದು ದಿನ ಸಾಮೂಹಿಕ ಹುಟ್ಟುಹಬ್ಬ ಹಾಗೆ ಆ್ಯನ್ಯುವಲ್ ಡೇ ಅಂತ ಹೇಳಿ ವಾರ್ಷಿಕೋತ್ಸವ ಅಂತ ಇಟ್ಕೊಳ್ತಾರೆ. ಸೊ ಅಲ್ಲಿಗೆ ಅವ್ರ ಸ್ಕೂಲ್ ಅಂದರೆ ಅಭ್ಯಾಸ ಅಂದರೆ ಓದಿಸೋದೆಲ್ಲ ಮುಗ್ದಿರುತ್ತೆ, ಬರ್ಸೋದೆಲ್ಲ ಮುಗ್ದಿರುತ್ತೆ. ಮತ್ತು ಅವ್ರಿಗೆ ಏನಿದ್ರು ಏನಾದರೂ ಕ್ರಾಫ್ಟು ಅದು ಇದು ಮಾಡಿಸ್ತಾ ಇರ್ತಾರೆ. ಹಾಗೆ ಮಗನಿಗೂ ಅಷ್ಟೇ, ಇವಾಗ ಸ್ಕೂಲ್ ರಜೆ ಆಗಿರೋದ್ರಿಂದ, ರಜೆ ಅಂದರೆ ಫುಲ್ ಡೇ ರಜೆ ಅಲ್ಲ, ಹಾಫ್ ಡೇ ಇದೆ ಸ್ಕೂಲ್ ಅವರಿಗೆ. ಸೊ ಮಧ್ಯಾಹ್ನ ಬಂದಮೇಲೆ ಏನು ಮಾಡೋದು ಅಂತ ತಲೆಗೆ ಹೋಗೋದಿಲ್ಲ. ನನಗೆ ಕ್ರಾಫ್ಟ್ ಇಷ್ಟನೇ, ಬಟ್ ಈ ಒಂದು ವೆದರ್ಗೆ, ಈ ಒಂದು ಬಿಸಿಲಿಗೆ ನನಗೆ ಯಾವುದೇ ಒಂದು ಮೂಡಿರೋದಿಲ್ಲ. ಸೊ ಹಾಗಾಗಿ ನೀನೇನು ಬೇಕಾದರೂ ಮಾಡು, ತಗೋ ಅಲ್ಲಿರುತ್ತೆ ಅಂತ ಹೇಳ್ತೇನಲ್ಲ. ಸೊ ಹಾಗಾಗಿ ಅವ್ರ ಸ್ಕೂಲಲ್ಲೇ ಡ್ರಮ್ ಮಾಡಿದ್ರಂತೆ ಈ ಥರ ತಬ್ಲಾನ. ಸೊ ಹಾಗಾಗಿ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ದೆ. ತುಂಬ ಚೆನ್ನಾಗಿ ಮಾಡ್ದೆ. ಸ್ವಲ್ಪ ಹೆಲ್ಪ್ ಮಾಡಿದೆ, ಈ ಥರ ಮಾಡು ಆ ಥರ ಮಾಡು ಅಂತ ಹೇಳಿ. ಅಷ್ಟು ಮಾಡೋ ಅಷ್ಟೊತ್ತಿಗೆ ರೂಮನ್ನು ಎಷ್ಟು ಗಲೀಜು ಮಾಡಿದ್ದ ಅಂದರೆ, ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಅವರಿಗೆ.
ಅದೊಂದು ಮಾಡಲಿ ಎಷ್ಟು ಮಾಡಿದ್ದೆ ನೋಡು.
ಸೊ ಹಾಗಾಗಿ ಇಷ್ಟೆಲ್ಲ ಹರಡ್ಕೊಂಡು ಕೂತ್ಕೊಂಡಿದ್ದ. ಮತ್ತು ನಾನು ಕ್ಲೀನ್ ಮಾಡೋಕೆ ಹೋಗೋದಿಲ್ಲ, ನೀನೇನು ತೆಗ್ದಿದ್ಯಾ, ನೀನು ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲ ಇಟ್ಬಿಡು, ನೀನು ಅಷ್ಟೊಂದು ಗಲೀಜು ಮಾಡಬೇಡ ಅಂತ ಹೇಳ್ತೀನಿ.
ಅದೊಂದಲ್ಲ, ಬೇರೆ ಬೇರೆ.
ಹಾಗೆ ನೈಟ್ ನಾವು ಊರು ಜಾತ್ರೆಗೆ ಹೋಗಿದ್ವಿ. ಅಲ್ಲೇನು ಜಾಸ್ತಿ ನಾನು ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸಿಂಪಲಾಗಿರುತ್ತೆ. ಹಾಗೆ ನಾನಲ್ಲಿ ಒಂದು ಪಾಟ್ ಇತ್ತು, ಬಟ್ ಅದ್ರಲ್ಲಿ ತುಂಬ ಕಾಸ್ಟ್ಲಿ ಆಯಿತಾ ಅಂತ ಹೇಳಿ ಮತ್ತೆ ಇನ್ನು ಮಳೆಗಾಲಕ್ಕೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟೆ. ಹಾಗೆ ಮಕ್ಕಳು ಒಂದು ಎರಡೆರಡು ಕೀ ಬೆಂಚ್ ತೊಗೊಂಡ್ರು. ಸೊ ಅಷ್ಟನ್ನೇ ಕೊಡಿಸ್ಕೊಂಡು ಮನೆಗೆ ಬಂದೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.